friends, once again, welcome back to my channel. today we are going to solve the question answers from the 9th standard from the political science section, chapter 6, the union government. friends, even the the second main is answer the following questions by discussing with your group. ಈ ಕೆಳಗಿನ ಪ್ರಶ್ನೆಗಳಿಗೆ ಸಹಪಾಠಿಗಳೊಂದಿಗೆ ಚರ್ಚಿಸಿ ಉತ್ತರಿಸಿರಿ ಅಂತ ಇದೆ ಸೊ ಫ್ರೆಂಡ್ಸ್ ಈ ಸೆಕೆಂಡ್ ಮೇನ್ ಗಿಂತ ಮುಂಚೆ ವಿ ಹ್ಯಾವ್ ದ ಫಿಲ್ ಇನ್ ಬ್ಲಾಂಕ್ಸ್ ಇನ್ ದ ಫಸ್ಟ್ ಈ ಆನ್ಸರ್ ಆದ ಮೇಲೆ ನಾನು ಸಾಲ್ವ್ ಮಾಡ್ತೀನಿ ಸೊ ಬನ್ನಿ ದ ಫಸ್ಟ್ ಕ್ವಶನ್ ಇಸ್ ನೇಮ್ ದ ಟೂ ಹೌಸಸ್ ಆಫ್ ದ ಪಾರ್ಲಿಮೆಂಟ್ ಅಂತ ಅಂದ್ರೆ ಸಂಸತ್ತಿನ ಎರಡು ಸದನಗಳು ಯಾವುವು ದ ಆನ್ಸರ್ ಇಸ್ ದ ಪಾರ್ಲಿಮೆಂಟ್ ಕನ್ಸಿಸ್ಟ್ ಆಫ್ ಟೂ ಹೌಸಸ್ ದ ಅಪ್ಪರ್ ಹೌಸ್ ಈಸ್ ಕಾಲ್ಡ್ ರಾಜ್ಯಸಭಾ ಮೇಲ್ಮನೆಯನ್ನ ರಾಜ್ಯಸಭೆ ಅಂತ ಕರಿತೀವಿ ದ ಲೋವರ್ ಹೌಸ್ ಈಸ್ ಕಾಲ್ಡ್ ಲೋಕಸಭಾ ಕೆಳಮನೆಯನ್ನ ನಾವು ಲೋಕಸಭೆ ಅಂತ ಹೇಳಿಬಿಟ್ಟು ಕರಿತೀವಿ ಸೊ ದಿಸ್ ಇಸ್ ದ ಫಸ್ಟ್ ಕ್ವಶನ್ ಆನ್ಸರ್ ದ ನೆಕ್ಸ್ಟ್ ಕ್ವಶನ್ ಇಸ್ ಎಕ್ಸ್ಪ್ಲೇನ್ ದ ಕಾಂಪೋಸಿಷನ್ ಆಫ್ ರಾಜ್ಯಸಭಾ ರಾಜ್ಯಸಭೆಯ ಒಂದು ರಚನೆ ಅಥವಾ ಸಂಯೋಜನೆಯನ್ನ ವಿವರಿಸಿ ಅಂತ ಇದೆ ದ ಆನ್ಸರ್ ಈಸ್ ದ ರಾಜ್ಯಸಭಾ ಹ್ಯಾಸ್ ಎ ಮ್ಯಾಕ್ಸಿಮಮ್ ಆಫ್ ಟು ಫಿಫ್ಟಿ ಮೆಂಬರ್ಸ್ ಅಂದರೆ ರಾಜ್ಯಸಭೆಯು ಗರಿಷ್ಠ ಇನ್ನೂರ ಐವತ್ತು ಸದಸ್ಯರನ್ನ ಹೊಂದಿದೆ ದ ನೆಕ್ಸ್ಟ್ ಪಾಯಿಂಟ್ ಇಸ್ ಟು ಥರ್ಟಿ ಏಟ್ ಮೆಂಬರ್ಸ್ ಆರ್ ಎಲೆಕ್ಟೆಡ್ ಬೈ ದ ಮೆಂಬರ್ಸ್ ಆಫ್ ದ ಸ್ಟೇಟ್ ಲೆಜಿಸ್ಲೇಟಿವ್ ಅಸೆಂಬ್ಲೀಸ್ ಆ್ಯಂಡ್ ಯೂನಿಯನ್ ಟೆರಿಟರೀಸ್ ಈ ಇನ್ನೂರ ಮೂವತ್ತೆಂಟು ಸದಸ್ಯರನ್ನ ರಾಜ್ಯ ವಿಧಾನಸಭೆಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಸದಸ್ಯರುಗಳು ಆಯ್ಕೆ ಮಾಡ್ತಾರೆ ದ ರಿಮೈನಿಂಗ್ ಟ್ವೆಲ್ವ್ ಮೆಂಬರ್ಸ್ ಆರ್ ನಾಮಿನೇಟೆಡ್ ಬೈ ದ ಪ್ರೆಸಿಡೆಂಟ್ ದೀಸ್ ನಾಮಿನೇಟೆಡ್ ಮೆಂಬರ್ಸ್ ಆರ್ ಎಕ್ಸ್ಪರ್ಟ್ಸ್ ಫ್ರಮ್ ದ ವೇರಿಯಸ್ ಫೀಲ್ಡ್ಸ್ ಸಚ್ ಆಸ್ ಲಿಟರೇಚರ್ ಆರ್ಟ್ ಸೈನ್ಸ್ ಅಂಡ್ ಸೋಶಿಯಲ್ ವರ್ಕ್ ಅಂದ್ರೆ ಈಗ ಉಳಿದ ಹನ್ನೆರಡು ಸದಸ್ಯರು ಇದರಲ್ಲ ಅವರನ್ನ ರಾಷ್ಟ್ರಪತಿಗಳು ನಾಮನಿರ್ದೇಶನ ಮಾಡುತ್ತಾರೆ ಈ ನಾಮನಿರ್ದೇಶಿತ ಸದಸ್ಯರು ಸಾಹಿತ್ಯ ಕಲೆ ವಿಜ್ಞಾನ ಮತ್ತು ಸಮಾಜ ಸೇವೆ ಮುಂತಾದ ವಿವಿಧ ಕ್ಷೇತ್ರಗಳಲ್ಲಿ ಎಕ್ಸ್ಪರ್ಟ್ಸ್ ತಜ್ಞರಾಗಿರ್ತಾರೆ ಓಕೆ ನೆಕ್ಸ್ಟ್ ಪಾಯಿಂಟ್ ಇಸ್ ದ ವೈಸ್ ಪ್ರೆಸಿಡೆಂಟ್ ಸರ್ವಿ ಸರ್ವ್ಸ್ ಎಕ್ಸ್ ಆಫಿಶಿಯೋ ಚೇರ್ಮ್ಯಾನ್ ಆಫ್ ದ ರಾಜ್ಯಸಭಾ ಉಪರಾಷ್ಟ್ರಪತಿಗಳು ರಾಜ್ಯಸಭೆಯ ಪದ ನಿಮಿತ್ತ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಾರೆ ಆ ಡೆಪ್ಯೂಟಿ ಚೇರ್ಮನ್ ಇಸ್ ಚೂಸನ್ ಫ್ರಮ್ ಅಮಾಂಗ್ ಇಟ್ಸ್ ಮೆಂಬರ್ ಅಷ್ಟೇ ಅಲ್ಲದೆ ಈ ಒಂದು ಉಪಾಧ್ಯಕ್ಷರನ್ನ ಅದರ ಸದಸ್ಯರಿಂದ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ ದ ಟರ್ಮ್ ಆಫ್ ಆಫೀಸ್ ಫಾರ್ ಇಟ್ಸ್ ಮೆಂಬರ್ಸ್ ಇಸ್ ಸಿಕ್ಸ್ ಇಯರ್ಸ್ ವಿಚ್ ಒನ್ ಥರ್ಡ್ ಆಫ್ ದಮ್ ರಿಟೈರಿಂಗ್ ಎವ್ರಿ ಸೆಕೆಂಡ್ ಇಯರ್ ಅವರ ಒಂದು ಸದಸ್ಯರ ಅಧಿಕಾರಾವಧಿಯು ಆರು ವರ್ಷಗಳಿರುತ್ತೆ ಅವರಲ್ಲಿ ಮೂರನೇ ಒಂದು ಭಾಗದಷ್ಟು ಸದಸ್ಯರು ಪ್ರತಿ ಎರಡನೇ ವರ್ಷ ನಿವೃತ್ತರಾಗ್ತಾರೆ ದ ನೆಕ್ಸ್ಟ್ ಕ್ವಶನ್ ಇಸ್ ವಾಟ್ ಆರ್ ದ ಕ್ವಾಲಿಫಿಕೇಷನ್ಸ್ ನೀಡೆಡ್ ಟು ಬಿಕಮ್ ಲೋಕಸಭೆಯ ಸದಸ್ಯರಾಗಲು ಇರಬೇಕಾದ ಅರ್ಹತೆಗಳು ಯಾವುವು ಟು ಬಿಕಮ್ ಮೆಂಬರ್ ಆಫ್ ದ ಲೋಕಸಭಾ ಇಂಡಿವಿಜುವಲ್ ಮಸ್ಟ್ ಬಿ ಆರ್ ಸಿಟಿಸನ್ ಆಫ್ ಇಂಡಿಯಾ ಅಂತಂದ್ರೆ ಲೋಕಸಭೆಯ ಸದಸ್ಯರಾಗಿರಲಿ ಒಬ್ಬ ವ್ಯಕ್ತಿಯಲ್ಲಿ ಯಾವ ಯಾವ ಒಂದು ಕ್ವಾಲಿಫಿಕೇಶನ್ಸ್ ಇರಬೇಕು ಅಂತಂದ್ರೆ ಅವನು ಭಾರತದ ಪ್ರಜೆಯಾಗಿರಬೇಕು ಬಿ ನಾಟ್ ಲೆಸ್ ದಾನ್ ಟ್ವೆಂಟಿ ಫೈವ್ ಇಯರ್ಸ್ ಆಫ್ ಏಜ್ ಇಪ್ಪತ್ತೈದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರಾಗಿರಬಾರದು ನೋ ನಾಟ್ ಹೋಲ್ಡ್ ಎನಿ ಆಫೀಸ್ ಆಫ್ ಪ್ರಾಫಿಟ್ ಅಂಡರ್ ದ ಗವರ್ನಮೆಂಟ್ ಸರ್ಕಾರದ ಅಡಿಯಲ್ಲಿ ಯಾವುದೇ ಲಾಭದಾಯಕದ ಹುದ್ದೆಯನ್ನು ಹೊಂದಿರಬಾರ್ದು ನಾಟ್ ಹ್ಯಾವ್ ಬೀನ್ ಪನಿಷ್ಡ್ ಅಂಡರ್ ಲಾ ಕಾನೂನಿನ ಅಡಿಯಲ್ಲಿ ಶಿಕ್ಷೆಗೆ ಒಳಗಾಗಿರಬಾರದು ನಾಟ್ ಬಿ ಬ್ಯಾಂಕ್ ಕ್ರಪ್ ದಿವಾಳಿ ಆಗಿರಬಾರ್ದು ನಾಟ್ ಬಿ ಅ ಪರ್ಸನ್ ಆಫ್ ಅನ್ಸೌಂಡ್ ಮೈಂಡ್ ಅಸ್ವಸ್ಥ ಮನಸ್ಸಿನ ವ್ಯಕ್ತಿ ನೆಕ್ಸ್ಟ್ ಪ್ರೊಸೆಸಸ್ ಅದರ್ ಕ್ವಾಲಿಫಿಕೇಶನ್ ಆಸ್ ಸ್ಪೆಸಿಫೈ ಸ್ಪೆಸಿಫೈಡ್ ಬೈ ದ ಪಾರ್ಲಿಮೆಂಟ್ ಫ್ರಮ್ ಟೈಮ್ ಟು ಟೈಮ್ ಅಷ್ಟೇ ಅಲ್ಲದೆ ಸಂಸತ್ತು ಕಾಲಕಾಲಕ್ಕೆ ನಿರ್ದಿಷ್ಟಪಡಿಸುವ ಇತರ ಅರ್ಹತೆಗಳನ್ನು ಹೊಂದಿರಬೇಕು ದ ನೆಕ್ಸ್ಟ್ ಕ್ವಶನ್ ಈಸ್ ಎಕ್ಸ್ಪ್ಲೇನ್ ದ ಎಲೆಕ್ಷನ್ ಪ್ರೊಸೆಸ್ ಫಾರ್ ದ ಪೋಸ್ಟ್ ಆಫ್ ಪ್ರೆಸಿಡೆಂಟ್ ರಾಷ್ಟ್ರಾಧ್ಯಕ್ಷರ ಚುನಾವಣಾ ವಿಧಾನವನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ ದ ಪ್ರೆಸಿಡೆಂಟ್ ಈಸ್ ಎಲೆಕ್ಟೆಡ್ ಬೈ ಆನ್ ಎಲೆಕ್ಟೋರಲ್ ಕಾಲೇಜ್ ದಿಸ್ ಕಾಲೇಜ್ ಕಂಪ್ರೈಸಸ್ ಅಂದರೆ ರಾಷ್ಟ್ರಪತಿಯು ಚುನಾವಣಾ ಮಹಾಮಂಡಲದ ಮೂಲಕ ಆಯ್ಕೆ ಆಗ್ತಾರೆ ಈ ಮಹಾಮಂಡಲದಲ್ಲಿ ಈ ಕೆಳಗಿನವರು ಸೇರಿರ್ತಾರೆ ಫಸ್ಟ್ ಪಾಯಿಂಟ್ ಈಸ್ ಎಲೆಕ್ಟೆಡ್ ಮೆಂಬರ್ಸ್ ಆಫ್ ಬೋತ್ ಹೌಸಸ್ ಆಫ್ ಪಾರ್ಲಿಯಮೆಂಟ್ ಅಂದರೆ ಸಂಸತ್ತಿನ ಎರಡೂ ಸದನಗಳ ಆಯ್ಕೆಯಾದ ಸದಸ್ಯರು ಇರ್ತಾರೆ ಆಲ್ ಎಲೆಕ್ಟೆಡ್ ಮೆಂಬರ್ಸ್ ಆಫ್ ದ ಲೆಜಿಸ್ಲೇಟಿವ್ ಅಸೆಂಬ್ಲೀಸ್ ಆಫ್ ಆಲ್ ದ ಸ್ಟೇಟಸ್ ಎಲ್ಲಾ ರಾಜ್ಯಗಳ ವಿಧಾನಸಭೆಗಳ ಆಯ್ಕೆಯಾದ ಸದಸ್ಯರು ನೆಕ್ಸ್ಟ್ ಎಲೆಕ್ಟೆಡ್ ಮೆಂಬರ್ಸ್ ಆಫ್ ದ ಲೆಜಿಸ್ಲೇಟಿವ್ ಅಸೆಂಬ್ಲೀಸ್ ಆಫ್ ನ್ಯೂ ಡೆಲ್ಲಿ ಅಂಡ್ ಪಾಂಡಿಚೇರಿ ನವದೆಹಲಿ ಮತ್ತು ಪಾಂಡಿಚೇರಿಯ ವಿಧಾನಸಭೆಗಳ ಒಂದು ಆಯ್ಕೆಯಾದ ಸದಸ್ಯರು ದ ಸುಪ್ರೀಂ ಕೋರ್ಟ್ ಜಡ್ಜ್ ಅಡ್ಮಿನಿಸ್ಟ್ರೇಟರ್ಸ್ ದ ಓತ್ ಆಫ್ ಆಫೀಸ್ ಅಂದ್ರೆ ರಾಷ್ಟ್ರಪತಿಯ ಪ್ರಮಾಣ ವಚನವನ್ನು ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಯವರು ನಿಭಾಯಿಸ್ತಾರೆ ದ ಪ್ರೆಸಿಡೆಂಟ್ಸ್ ಟರ್ಮ್ ಆಫ್ ಆಫೀಸ್ ಈಸ್ ಫೈವ್ ಇಯರ್ಸ್ ಅಂಡ್ ದೇ ಆರ್ ಎಲಿಜಿಬಲ್ ಫಾರ್ ರೀ ಎಲೆಕ್ಷನ್ ಅದಾದ್ಮೇಲೆ ನೆಕ್ಸ್ಟ್ ರಾಷ್ಟ್ರಪತಿ ಅಧಿಕಾರ ಐದು ವರ್ಷದಗಳಿದ್ದು ಪುನರ ಒಂದು ಆಯ್ಕೆಗೆ ಅರ್ಹರಾಗಿರುತ್ತಾರೆ ದ ಪ್ರೆಸಿಡೆಂಟ್ ಕ್ಯಾನ್ ಬಿ ರಿಮೂವ್ಡ್ ಫ್ರಮ್ ಆಫೀಸ್ ಥ್ರೂ ಅ ಮೋಷನ್ ಆಫ್ ಇಂಪೀಚ್ಮೆಂಟ್ ಬೈ ದ ಪಾರ್ಲಿಯಮೆಂಟ್ ಇಫ್ ದೇ ವಯೋಲೇಟ್ ದ ಕಾನ್ಸ್ಟಿಟ್ಯೂಷನ್ ಒಂದು ವೇಳೆ ಸಂವಿಧಾನವನ್ನು ಉಲ್ಲಂಘಿಸಿದರೆ ಸಂಸತ್ತಿನ ಮೂಲಕ ಅಪಸರಣಾ ಪ್ರಸ್ತಾವನೆ ಮೂಲಕ ಅವರನ್ನ ಆ ಒಂದು ಪದದಿಂದ ತೆಗೆದುಹಾಕಬಹುದು ಕ್ವೆಶನ್ ಈಸ್ ಲಿಸ್ಟ್ ಔಟ್ ದ ಪವರ್ಸ್ ಆ್ಯಂಡ್ ಫಂಕ್ಷನ್ಸ್ ಆಫ್ ದ ಪ್ರೈಮ್ ಮಿನಿಸ್ಟರ್ ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ ದ ಆನ್ಸರ್ ಇಸ್ ದ ಪ್ರೈಮ್ ಮಿನಿಸ್ಟರ್ ಹೋಲ್ಡ್ಸ್ ಸಿಗ್ನಿಫಿಕೆಂಟ್ ಪವರ್ಸ್ ಅಂಡ್ ಫಂಕ್ಷನ್ಸ್ ಆಸ್ ದ ಹೆಡ್ ಆಫ್ ದ ಗವರ್ನಮೆಂಟ್ ಮಂತ್ರಿಗಳು ಸರ್ಕಾರದ ಮುಖ್ಯಸ್ಥರಾಗಿ ಗಮನಾರ್ಹ ಅಧಿಕಾರ ಮತ್ತು ಕಾರ್ಯಗಳನ್ನು ಹೊಂದಿದ್ದಾರೆ ಯಾವುದಪ್ಪ ಅಂತಂದರೆ ದ ಫಸ್ಟ್ ಪಾಯಿಂಟ್ ಇಸ್ ಅಪಾಯಿಂಟ್ಮೆಂಟ್ ಆಂಡ್ ರಿಮೂವಲ್ ಆಫ್ ಮಿನಿಸ್ಟರ್ಸ್ ಮಂತ್ರಿಗಳ ನೇಮಕಾತಿ ಮತ್ತು ವಜಾ ಮಾಡೋದು ಆ್ಯಂಡ್ ಅವಲೊಕೇಶನ್ ಆಫ್ ದ ಪೋರ್ಟ್ಫೋಲಿಯೋಸ್ ಖಾತೆಗಳ ಹಂಚಿಕೆ ದ ಪ್ರೈಮ್ ಮಿನಿಸ್ಟರ್ ರೆಕಮೆಂಡ್ಸ್ ಮಿನಿಸ್ಟರ್ಸ್ ಫಾರ್ ದ ಅಪಾಯಿಂಟ್ಮೆಂಟ್ ಟು ದ ಕೌನ್ಸಿಲ್ ಅಲೋಕೇಟ್ಸ್ ದೇರ್ ಪೋರ್ಟ್ಫೋಲಿಯೋಸ್ ಆ್ಯಂಡ್ ಕ್ಯಾನ್ ರಿಮೂವ್ ಕಾಂಟ್ರವರ್ಷಿಯಲ್ ಆರ್ ಅಕ್ಯೂಸ್ಡ್ ಮಿನಿಸ್ಟರ್ಸ್ ಪ್ರಧಾನ ಮಂತ್ರಿಗಳು ಮಂತ್ರಿಗಳನ್ನು ಮಂಡಳಿಗೆ ನೇಮಕ ಮಾಡಲು ಶಿಫಾರಸ್ ಮಾಡ್ತಾರೆ ಅವರಿಗೆ ಖಾತೆಗಳನ್ನು ಹಂಚ್ತಾರೆ ಮತ್ತು ವಿವಾದಾತ್ಮಕ ಅಥವಾ ಆರೋಪಿತ ಮಂತ್ರಿಗಳನ್ನು ವಜಾ ಅನ್ನು ಮಾಡಬಹುದು ದೇರ್ ಡಿಸಿಷನ್ ಆನ್ ಪೋರ್ಟ್ಫೋಲಿಯೋ ಆ ಲೊಕೇಶನ್ ಈಸ್ ಫೈ ಫೈನಲ್ ಅಂದರೆ ಖಾತೆಗಳ ಹಂಚಿಕೆಯ ಕುರಿತು ಅವರ ನಿರ್ಧಾರ ಅಂತಿಮವಾಗಿರುತ್ತದೆ ನೆಕ್ಸ್ಟ್ ಪಾಯಿಂಟ್ ಈಸ್ ಹೆಡ್ ಆಫ್ ದ ಗವರ್ನಮೆಂಟ್ ರೆಸ್ಪಾನ್ಸಿಬಲ್ ಫಾರ್ ಆಲ್ ದ ಗವರ್ನಮೆಂಟ್ ಹೆಡ್ ಆಫ್ ದ ಗವರ್ನಮೆಂಟ್ ಒಂದು ಪಾಯಿಂಟ್ ಅಲ್ಲಿ ಹಿ ಈಸ್ ರೆಸ್ಪಾನ್ಸಿಬಲ್ ಫಾರ್ ಆಲ್ ದ ಗವರ್ನಮೆಂಟ್ ಆಕ್ಷನ್ಸ್ ಆ್ಯಂಡ್ ಕೋಆರ್ಡಿನೇಟ್ಸ್ ಮಿನಿಸ್ಟರಿಯಲ್ ಆಕ್ಟಿವಿಟೀಸ್ ಪರ್ಟಿಕ್ಯುಲರ್ಲಿ ಇನ್ ಪ್ಲಾನಿಂಗ್ ಡಿಫೆನ್ಸ್ ಆಂಡ್ ಫಾರಿನ್ ಅಫೇರ್ಸ್ ಅಂದರೆ ಎಲ್ಲ ಸರ್ಕಾರಿ ಕಾರ್ಯಗಳಿಗೆ ಸರ್ಕಾರದ ಮುಖ್ಯಸ್ಥರಾಗಿ ಅವರು ಯಾವ ರೀತಿಯಾಗಿ ಜವಾಬ್ದಾರಿಯಾಗಿ ಹೊಂದಿದ್ದಾರೆ ಅಂತಂದರೆ ಎಲ್ಲ ಸರ್ಕಾರಿ ಕಾರ್ಯಗಳಿಗೆ ಜವಾಬ್ದಾರಾಗಿರ್ತಾರೆ ಮತ್ತು ವಿಶೇಷವಾಗಿ ಯೋಜನೆ ರಕ್ಷಣೆ ಮತ್ತು ವಿದೇಶಾಂಗ ವ್ಯವಹಾರಗಳಲ್ಲಿ ಮಂತ್ರಿಗಳ ಚಟುವಟಿಕೆಗಳನ್ನು ಅವರು ಸಂಯೋಜಿಸ್ತಾರೆ ಆ್ಯಂಡ್ ದ ನೆಕ್ಸ್ಟ್ ಪಾಯಿಂಟ್ ಈಸ್ ಹೆಡ್ ಆಫ್ ದ ಯೂನಿಯನ್ ಕ್ಯಾಬಿನೆಟ್ ಆಗಿ ಅಂದರೆ ಕೇಂದ್ರ ಸಚಿವ ಸಂಪುಟದ ಮುಖ್ಯಸ್ಥರಾಗಿ ಅವ್ರು ಯಾವ ರೀತಿಯಾದಂಥ ಒಂದು ಕಾರ್ಯವನ್ನು ಮಾಡ್ತಾರೆ ಅಂತಂದರೆ ಚೇರ್ಸ್ ಯೂನಿಯನ್ ಕ್ಯಾಬಿನೆಟ್ ಮೀಟಿಂಗ್ಸ್ ವೆರ್ ನ್ಯಾಷನಲ್ ಅಂಡ್ ಇಂಟರ್ನ್ಯಾಷನಲ್ ಇಶ್ಯೂಸ್ ಆರ್ ಡಿಸ್ಕಸ್ಡ್ ಆ್ಯಂಡ್ ಡಿಸೈಡೆಡ್ ದಿಸರ್ವ್ ಆಸ್ ದ ಲಿಂಕ್ ಬಿಟ್ವೀನ್ ದ ಪ್ರೆಸಿಡೆಂಟ್ ಅಂಡ್ ದ ಕ್ಯಾಬಿನೆಟ್ ಇಲ್ಲೇನಾಗುತ್ತಪ್ಪ ಅಂತಂದ್ರೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವಿಷಯಗಳನ್ನು ಚರ್ಚಿಸಿ ನಿರ್ಧರಿಸುವ ಒಂದು ಕೇಂದ್ರ ಸಚಿವ ಸಂಪುಟ ಸಭೆಗಳ ಅಧ್ಯಕ್ಷತೆಯನ್ನ ಅವರು ವಹಿಸ್ತಾರೆ ಅಷ್ಟೇ ಅಲ್ಲದೆ ಅವರು ರಾಷ್ಟ್ರಪತಿ ಮತ್ತು ಸಚಿವ ಸಂಪುಟದ ನಡುವೆ ಒಂದು ಸಂಪರ್ಕ ಕೊಂಡಿಯಂತೆ ಅವರಿಬ್ಬರು ಮಧ್ಯೆ ಸಂಪರ್ಕ ಕೊಂಡಿಯಂತೆ ಕಾರ್ಯನಿರ್ವಹಿಸುತ್ತಾರೆ ದ ನೆಕ್ಸ್ಟ್ ಪಾಯಿಂಟ್ ಇಸ್ ಪವರ್ ಟು ಅಡ್ವೈಸ್ ಸೊಲ್ಯೂಷನ್ ಆಫ್ ದ ಲೋಕಸಭಾ ಈ ಕಾರ್ಯವನ್ನು ಯಾವ ರೀತಿಯಾಗಿ ಮಾಡ್ತಾರೆ ಅಂದರೆ ಲೋಕಸಭೆಯನ್ನು ವಿಸರ್ಜಿಸುವ ಸಲಹೆ ನೀಡುವ ಅಧಿಕಾರ ಯಾವ ರೀತಿಯಾಗಿ ಅವ್ರು ನಿಭಾಯಿಸ್ತಾರೆ ಅಂದರೆ ಹಿ ಕ್ಯಾನ್ ಅಡ್ವೈಸ್ ದ ಪ್ರೆಸಿಡೆಂಟ್ ಟು ಡಿಸಾಲ್ವ್ ದ ಲೋಕಸಭಾ ಎಸ್ಪೆಷಲಿ ವೆನ್ ಮಿನಿಸ್ಟರಲ್ ಕೋಆಪರೇಷನ್ ಈಸ್ ಲ್ಯಾಕಿಂಗ್ ಆರ್ ದ ಕ್ಯಾಬಿನೆಟ್ ಲೂಸರ್ಸ್ ದ ಕಾನ್ಫಿಡೆನ್ಸ್ ಆಫ್ ದ ಲೋಕಸಭಾ ಅಂದರೆ ವಿಶೇಷವಾಗಿ ಸಚಿವರ ಸಹಕಾರದ ಕೊರತೆಯಾದಾಗ ಅಥವಾ ಸಚಿವ ಸಂಪುಟವು ಲೋಕಸಭೆಯ ವಿಶ್ವಾಸವನ್ನ ಕಳೆದುಕೊಂಡಾಗ ಲೋಕಸಭೆಯನ್ನ ವಿಸರ್ಜಿಸಲು ರಾಷ್ಟ್ರಪತಿಗೆ ಅವರು ಸಲಹೆ ನೀಡಬಹುದು ದ ನೆಕ್ಸ್ಟ್ ಕ್ವಶನ್ ಈಸ್ ಎಕ್ಸ್ಪ್ಲೇನ್ ದ ಕಾಂಪೋಸಿಷನ್ ಆಫ್ ದ ಯೂನಿಯನ್ ಕ್ಯಾಬಿನೆಟ್ ಆ್ಯಂಡ್ ಇಟ್ಸ್ ರೆಸ್ಪಾನ್ಸಿಬಿಲಿಟಿ ಕೇಂದ್ರ ಮಂತ್ರಿಮಂಡಲದ ರಚನೆ ಮತ್ತು ಅದರ ಹೊಣೆಗಾರಿಕೆಯನ್ನ ವಿವರಿಸಿ ಅಂತ ಕೇಳಿದ್ದಾರೆ ಏನಪ್ಪ ಅಂತಂದರೆ ದ ಯೂನಿಯನ್ ಕ್ಯಾಬಿನೆಟ್ ಹೆಡೆಡ್ ಬೈ ದ ಪ್ರೈಮ್ ಮಿನಿಸ್ಟರ್ ಈಸ್ ದ ರಿಯಲ್ ಎಕ್ಸಿಕ್ಯೂಟಿವ್ ಆ್ಯಂಡ್ ಮ್ಯಾನೇಜಸ್ ದ ಎಂಟೈರ್ ಅಡ್ಮಿನಿಸ್ಟ್ರೇಷನ್ ಆಫ್ ದ ನೇಷನ್ ಪ್ರಧಾನಮಂತ್ರಿಯ ನೇತೃತ್ವದಲ್ಲಿರುವ ಕೇಂದ್ರ ಸಚಿವ ಸಂಪುಟವು ನಿಜವಾದ ಕಾರ್ಯನಿರ್ವಾಹಕವಾಗಿದ್ದು ರಾಷ್ಟ್ರದ ಸಂಪೂರ್ಣ ಆಡಳಿತವನ್ನು ಅದು ನಿರ್ವಹಿಸುತ್ತದೆ ನೆಕ್ಸ್ಟು ದ ಕಾಂಪೋಸಿಷನ್ ಸಂಯೋಜನೆ ಯಾವ ರೀತಿಯಾಗಿದೆ ಅಂತಂದರೆ ಆರ್ಟಿಕಲ್ ಸೆವೆಂಟಿ ಫೋರ್ ಬಾರ್ ಒನ್ ಆಫ್ ದ ಕಾನ್ಸ್ಟಿಟ್ಯೂಷನ್ ಮ್ಯಾಂಡೇಟ್ಸ್ ಮ್ಯಾಂಡೇಟ್ಸ್ ಅ ಕ್ಯಾಬಿನೆಟ್ ಆಫ್ ಮಿನಿಸ್ಟರ್ಸ್ ಟು ಅಸಿಸ್ಟ್ ಅಂಡ್ ಅಡ್ವೈಸ್ ದ ಪ್ರೆಸಿಡೆಂಟ್ ಅಂದರೆ ಸಂವಿಧಾನ ಎಪ್ಪತ್ನಾಲ್ಕರಲ್ಲಿ ಒಂದನೇ ವಿಧಿಯು ರಾಷ್ಟ್ರಪತಿಗೆ ಸಹಾಯ ಮಾಡಲು ಮತ್ತು ಸಲಹೆ ನೀಡಲು ಮಂತ್ರಿಗಳ ಸಂಪುಟವನ್ನು ಕಾರ್ಯಗೊಳಿಸುತ್ತದೆ ದ ಸೆಂಟ್ರಲ್ ಮಿನಿಸ್ಟ್ರಿ ಇಸ್ ಕ್ಲಾಸಿಫೈಡ್ ಇಂಟು ತ್ರೀ ಟೈಪ್ಸ್ ಸೆಂಟ್ರಲ್ ಮಿನಿಸ್ಟ್ರಿ ಅಂದರೆ ಮಂತ್ರಿಗಳ ಸಂ ಕೇಂದ್ರ ಇದೆಯಲ್ಲ ಅದು ಮೂರು ವಿಧಗಳಾಗಿ ವರ್ಗೀಕರಿಸಲಾಗಿದೆ ದ ಫಸ್ಟ್ ಒನ್ ಇಸ್ ಕ್ಯಾಬಿನೆಟ್ ಗ್ರೇಡ್ ಮಿನಿಸ್ಟರ್ ಅಂದರೆ ರಾಜ್ಯದ ಮಂತ್ರಿಗಳು ಆ್ಯಂಡ್ ಮಿನಿಸ್ಟರ್ ಆಫ್ ದ ಸ್ಟೇಟ್ಸ್ ರಾಜ್ಯದ ಮಂತ್ರಿಗಳು ಆ್ಯಂಡ್ ದೆನ್ ಕ್ಯಾಬಿನೆಟ್ ದರ್ಜೆಯ ಮಂತ್ರಿಗಳು ಕ್ಯಾಬಿನೆಟ್ ಗ್ರೇಡ್ ಮಂತ್ರಿ ಮಿನಿಸ್ಟರ್ ಅಂದರೆ ಮಿನಿಸ್ಟರ್ ಆಫ್ ದ ಸ್ಟೇಟ್ ಅಂದರೆ ರಾಜ್ಯದ ಮಂತ್ರಿಗಳು ದೆನ್ ಡೆಪ್ಯೂಟಿ ಮಿನಿಸ್ಟರ್ಸ್ ಅಂತಂದ್ರೆ ಉಪಮಂತ್ರಿಗಳು ಈ ಮೂರು ವಿಧಗಳನ್ನಾಗಿ ಮಾಡಿದ್ದಾರೆ ನೆಕ್ಸ್ಟ್ ಅಕಾರ್ಡಿಂಗ್ ಟು ದ ನೈಂಟಿ ಫಸ್ಟ್ ಅಮೆಂಡ್ಮೆಂಟ್ ಆಕ್ಟ್ ದ ಸೈಜ್ ಆಫ್ ದ ಯೂನಿಯನ್ ಕ್ಯಾಬಿನೆಟ್ ಇನ್ಕ್ಲೂಡಿಂಗ್ ದ ಪ್ರೈಮ್ ಮಿನಿಸ್ಟರ್ ಅಂದರೆ ತೊಂಬತ್ತೊಂದನೇ ತಿದ್ದುಪಡಿಯ ಕಾಯ್ದೆಯ ಪ್ರಕಾರ ಪ್ರಧಾನಮಂತ್ರಿಯನ್ನ ಒಳಗೊಂಡಂತೆ ಕೇಂದ್ರ ಸಚಿವ ಸಂಪುಟದ ಗಾತ್ರ ಯಾವ ರೀತಿಯಾಗಿರುತ್ತೆ ಅನ್ನೋದು ಇದೆ ಕೆನ್ ನಾಟ್ ಎಕ್ಸೀಡ್ ಫಿಫ್ಟೀನ್ ಪರ್ಸೆಂಟ್ ಆಫ್ ದ ಟೋಟಲ್ ನಂಬರ್ ಆಫ್ ದ ಲೋಕಸಭಾ ಮೆಂಬರ್ಸ್ ಅಂದ್ರೆ ಯಾವ ರೀತಿಯಾಗಿ ಕೇಂದ್ರ ಸಚಿವ ಸಂಪುಟದ ಗಾತ್ರ ಇರಬೇಕು ಅಂತಂದ್ರೆ ಲೋಕಸಭೆಯ ಒಟ್ಟು ಸದಸ್ಯರ ಸಂಖ್ಯೆ ಹದಿನೈದು ಪರ್ಸೆಂಟ್ ಮೀರಿರಬಾರ್ದು ದೆನ್ ರೆಸ್ಪಾನ್ಸಿಬಿಲಿಟಿ ಅವರ ಒಂದು ಜವಾಬ್ದಾರಿಗಳನ್ನ ನೋಡೋಣ ದ ಕ್ಯಾಬಿನೆಟ್ ಹ್ಯಾಸ್ ಟೂ ಟೈಪ್ಸ್ ಆಫ್ ರೆಸ್ಪಾನ್ಸಿಬಿಲಿಟಿ ಕ್ಯಾಬಿನೆಟ್ಗೆ ಎರಡು ರೀತಿಯ ಜವಾಬ್ದಾರಿಗಳಿದೆ ಒಂದು ಇಂಡಿವಿಜುವಲ್ ರೆಸ್ಪಾನ್ಸಿಬಿಲಿಟಿ ಅಂದರೆ ವೈಯಕ್ತಿಕ ಜವಾಬ್ದಾರಿ ಅದರೊಳಗಡೆ ಈಚ್ ಮಿನಿಸ್ಟರ್ ಇಸ್ ಪರ್ಸ್ನಲಿ ಅಕೌಂಟೇಬಲ್ ಫಾರ್ ದ ಪ್ರೋಗ್ರೆಸ್ ಸಕ್ಸಸ್ ಆ್ಯಂಡ್ ಫೇಲಿಯರ್ ಆಫ್ ದೇರ್ ಪೋರ್ಟ್ಫೋಲಿಯೋ ಅಂತಂದರೆ ಪ್ರತಿಯೊಬ್ಬ ಮಂತ್ರಿಯೂ ತಮ್ಮ ಖಾತೆಯ ಪ್ರಗತಿ ಯಶಸ್ಸು ಮತ್ತು ವೈಫಲ್ಯ ವೈಫಲ್ಯಕ್ಕೆ ವೈಯಕ್ತಿಕವಾಗಿ ಹೊರ ಹೊಣೆಯಾಗಿರ್ತಾರೆ ಓಕೆ ನೆಕ್ಸ್ಟು ಪಾಯಿಂಟ್ ಇಸ್ ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ದ ಸೆಕೆಂಡ್ ರೆಸ್ಪಾನ್ಸಿಲಿಟಿ ಕಲೆಕ್ಟಿವ್ ಅಂದ್ರೆ ಸಾಮೂಹಿಕ ಜವಾಬ್ದಾರಿ ದ ಕೌನ್ಸಿಲ್ ಆಫ್ ದ ಮಿನಿಸ್ಟರ್ ಇಸ್ ಕಲೆಕ್ಟಿವ್ಲಿ ರೆಸ್ಪಾನ್ಸಿಬಲ್ ಟು ದ ಪಾರ್ಲಿಮೆಂಟ್ ಇಟ್ ಮೀನ್ಸ್ ಲೋಕಸಭಾ ಫಾರ್ ಇಟ್ಸ್ ಅಡ್ಮಿನಿಸ್ಟ್ರೇಷನ್ ಪಾಲಿಸಿ ಡಿಸ್ಕಷನ್ ಅಂಡ್ ಪ್ರೋಗ್ರಾಮ್ಸ್ ಮಂತ್ರಿಗಳ ಪರಿಷತ್ತು ತನ್ನ ಆಡಳಿತ ನೀತಿ ಚರ್ಚೆಗಳು ಮತ್ತು ಕಾರ್ಯಕ್ರಮಗಳಿಗಾಗಿ ಸಂಸತ್ತಿಗೆ ಅಂದ್ರೆ ಲೋಕಸಭೆಗೆ ಸಾಮೂಹಿಕವಾಗಿ ಜವಾಬ್ದಾರರಾಗಿರ್ತಾರೆ ದ ಕೌನ್ಸಿಲ್ ಆಫ್ ನೆಕ್ಸ್ಟ್ ಪಾಯಿಂಟ್ ದ ಕೌನ್ಸಿಲ್ ಆಫ್ ಮಿನಿಸ್ಟರ್ ರಿಮೇನ್ಸ್ ಇನ್ ಪವರ್ ಓನ್ಲಿ ಆಸ್ ಲಾಂಗ್ ಆಸ್ ಇಟ್ ಎಂಜಾಯ್ಸ್ ದ ಕಾನ್ಫಿಡೆನ್ಸ್ ಆಫ್ ದ ಪಾರ್ಲಿಮೆಂಟ್ ಮಂತ್ರಿಗಳ ಒಂದು ಮಂಡಲ ಇದೆಯಲ್ಲ ಅದು ಸಂಸತ್ತಿನ ವಿಶ್ವಾಸವನ್ನ ಹೊಂದಿರುವವರಿಗೆ ಮಾತ್ರ ಅಧಿಕಾರದಲ್ಲಿ ಉಳಿಯುತ್ತದೆ ನೆಕ್ಸ್ಟ್ ಆಂಡ್ ಕ್ಯಾನ್ ಬಿ ರಿಮೂವ್ಡ್ ಬೈ ಎ ನೋ ಕಾನ್ಫಿಡೆನ್ಸ್ ಮೋಷನ್ ಇನ್ ದ ಲೋಕಸಭಾ ಮತ್ತು ಲೋಕಸಭೆಯಲ್ಲಿ ಅವಿಶ್ವಾಸ ನಿರ್ಣಯದ ಮೂಲಕ ತೆಗೆಯಬಹುದು ದಿಸ್ ಈಸ್ ದ ಆನ್ಸರ್ ಫಾರ್ ದ ಲಾಸ್ಟ್ ಕ್ವಶನ್ ಓಕೆ ಇಲ್ಲಿಯವರೆಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಿಮಗೆ ನನ್ನ ವೀಡಿಯೋಸ್ಗಳು ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ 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 ಐ ರಿಕ್ವೆಸ್ಟ್ ಯು ಟು ಪ್ಲೀಸ್ ಸಬ್ಸ್ಕ್ರೈಬ್ ಮೈ ಚಾನಲ್ ಲೈಕ್ ಮೈ ಚಾನಲ್ ಆ್ಯಂಡ್ ಪ್ಲೀಸ್ ಶೇರ್ ಯುವರ್ ಕಮೆಂಟ್ಸ್ ವಿತ್ ಮೀ ಥ್ಯಾಂಕ್ ಯು ಒನ್ಸ್ ಅಗೇನ್ ಫ್ರೆಂಡ್ಸ್ ದ ಫಸ್ಟ್ ಮೇನ್ ಇಸ್ ಫಿಲ್ ಇನ್ ದ ಬ್ಲ್ಯಾಂಕ್ಸ್ ವಿತ್ ಸೂಟಬಲ್ ವರ್ಡ್ಸ್ ಇಂಡಿಯಾ ಹ್ಯಾಸ್ ಎ ಫೆಡರಲ್ ಫಾರ್ಮ್ ಆಫ್ ಗವರ್ನಮೆಂಟ್ ಭಾರತವು ಡ್ಯಾಶ್ಗಳ ಒಕ್ಕೂಟವಾಗಿದೆ ದ ಯೂನಿಯನ್ ಲೆಜಿಸ್ಲೇಚರ್ ಈಸ್ ಕಾಲ್ಡ್ ಪಾರ್ಲಿಯಮೆಂಟ್ ಕೇಂದ್ರ ಶಾಸಕ ಗವನ ಏನಂತ ಕರೀತಾರೆ ದ ಚೇರ್ಮನ್ ಆಫ್ ರಾಜ್ಯಸಭಾ ಈಸ್ ದ ವೈಸ್ ಪ್ರೆಸಿಡೆಂಟ್ ರಾಜ್ಯಸಭೆಯ ಸಭಾಪತಿಗಳನ್ನು ಯಾರಾಗಿರ್ತಾರೆ ಅಥವಾ ಏನಂತ ಕರೀತಾರೆ ಒನ್ ಹ್ಯಾಸ್ ಟು ಕಂಪ್ಲೀಟ್ ಟ್ವೆಂಟಿ ಫೈವ್ ಇಯರ್ಸ್ ಟು ಬಿಕಮ್ ಎ ಮೆಂಬರ್ ಆಫ್ ಲೋಕಸಭಾ ರಾಜ್ಯ ಲೋಕಸಭೆಯ ಸದಸ್ಯರಾಗಕ್ಕೆ ಎಷ್ಟು ವರ್ಷ ವಯಸ್ಸು ಪೂರ್ಣಗೊಂಡಿರಬೇಕು ದೆನ್ ದ ಕಮಾಂಡರ್ ಇನ್ ಚೀಫ್ ಆಫ್ ದ ತ್ರೀ ಆರ್ಮ್ಡ್ ಫೋರ್ಸಸ್ ಈಸ್ ದ ಪ್ರೆಸಿಡೆಂಟ್ ಮೂರು ಸೇನಾಪಡೆಗಳ ನಾಯಕರು ಯಾರು ದ ಪ್ರೊಸೆಸ್ ಫಾರ್ ಎಲೆಕ್ಟಿಂಗ್ ದ ಪ್ರೆಸಿಡೆಂಟ್ ಈಸ್ ಎಕ್ಸ್ಪ್ಲೇನ್ಡ್ ಅಂಡರ್ ಆರ್ಟಿಕಲ್ಸ್ ಫಿಫ್ಟಿ ಫೋರ್ ಆ್ಯಂಡ್ ಫಿಫ್ಟಿ ಫೈವ್ ಆಫ್ ದ ಕಾನ್ಸ್ಟಿಟ್ಯೂಷನ್ ಸಂವಿಧಾನದ ಐವತ್ನಾಲ್ಕು ಮತ್ತು ಐವತ್ತೈದನೇ ವಿಧಿಯಲ್ಲಿ ರಾಷ್ಟ್ರಾಧ್ಯಕ್ಷರನ್ನು ಚುನಾಯಿಸುವ ವಿಧಾನವನ್ನು ಅಳವಡಿಸಲಾಗಿದೆ The last one is the Chairman of the Union Public Service Commission is appointed by the President. Kendra, Lok Seva Ayogada Yaru name is